ಗೆಳೆಯರೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಭಾರತ ಸರ್ಕಾರದ ಗೃಹ ಸಚಿವರ ವಜಾಕ್ಕೆ ಒತ್ತಾಯಿಸಿ ಅಂತಿಮ ಹೋರಾಟಕ್ಕೆ ಕರೆ ಕೊಟ್ಟಿರುವ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಜನವರಿ ಇಪ್ಪತ್ತ್ಮೂರರಂದು ಬೃಹತ್ ಸಭೆಯನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಯೋಜಿಸಲಾಗಿದೆ. ಮನುವಾದಿಗಳ ಸೊಕ್ಕಡಗಿಸೋಣ, ಅಂತಿಮ ಹಣಾಹಣಿಗೆ ಸನ್ನದ್ಧರಾಗೋಣವೆಂದು ಕರೆ ಕೊಟ್ಟಿರುವ ರಾಜ್ಯ ಮುಖಂಡರಾದ ಶ್ರೀಯುತ N Venkatesh, Malavalli Shankar, Guruprasad Karegodu, V Nagaraj, Indudhar Honnapura, N Muniswamy, Jeevanahalli Venkatesh ಅವರುಗಳು ಏನು ಹೇಳಿದ್ದಾರೆಂದು ಈ ವಿಡಿಯೋದಲ್ಲಿ ಹಂಚಿಕೊಳ್ಳಲಾಗಿದೆ. ಅದನ್ನು ಕೇಳೋಣ ಬನ್ನಿ. ಸಂವಿಧಾನ ವರ್ಸಸ್ ಮನುವಾದ, ಇದು ನಿರ್ಣಾಯಕ ಸಮಯ. ಗೃಹ ಮಂತ್ರಿ ಅಮಿತ್ ಷಾ ಸಂಪುಟದಿಂದ ವಜಾ ಆಗಬೇಕು. ಅಂಬೇಡ್ಕರ್ ಪ್ರತಿಮೆ ಮುಂಭಾಗ ಮಂಡಿಯೂರಿ ಕ್ಷಮೆ ಕೇಳಲೇಬೇಕು. ಅಂಬೇಡ್ಕರ್ರ ಸಂವಿಧಾನವನ್ನು ಒಪ್ಪದವರು ದೇಶ ಬಿಟ್ಟು ತೊಲಗಲಿ. ಮನುವಾದಿ ಆರ್ ಎಸ್ ಎಸ್ ಬಿಜೆಪಿಯ ಮೇಲೋತ್ಪಾಟನೆಯಲ್ಲಿ ಸನ್ನದ್ಧರಾಗೋಣ. ಅಹಿಂದ ಸಮುದಾಯಗಳ ಸರ್ವೋಚ್ಚ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸ್ವಾಭಿಮಾನಿ ದಲಿತ ಯುವಕ ನಾಯಕ ಪ್ರಿಯಾಂಕ್ ಖರ್ಗೆ ವಿರುದ್ಧದ ಬಿಜೆಪಿಯ ಪಿತೂರಿ ರಾಜಕಾರಣವನ್ನು ಹಿಮ್ಮೆಟ್ಟಿಸೋಣ. ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ Freedom Park, Bengaluru. Doctor B R Ambedkar ಅವರು ಇಂದು ಭಾರತದ ರತ್ನ ಮಾತ್ರವಲ್ಲ, ವಿಶ್ವದ ರತ್ನವಾಗಿ ಹೊರಹೊಮ್ಮಿದ್ದಾರೆ. ವಿಶ್ವದ ಶೋಷಿತ ಜನ ಚಳುವಳಿಗಳು ಅಂಬೇಡ್ಕರ್ ಅವರನ್ನು ತಮ್ಮ ವಿಮೋಚಕರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರ ಬರಹ ಮತ್ತು ಭಾಷಣಗಳನ್ನು ಗಂಭೀರವಾಗಿ ಅಧ್ಯಯನ ಮಾಡುತ್ತಿದ್ದಾರೆ. ಆದರೆ ಅಂಬೇಡ್ಕರ್ ಜನಿಸಿದ ಭಾರತದಲ್ಲಿ ಕೆಲವು ದುಷ್ಟಶಕ್ತಿಗಳು ಅವರ ಹೆಸರನ್ನು ಹಿಡಿದು ವ್ಯಂಗ್ಯ ಮಾಡುತ್ತಿವೆ. ಇದಕ್ಕೆ ಇತ್ತೀಚಿನ ಉದಾಹರಣೆ ಭಾರತ ಸರ್ಕಾರದ ಬಿಜೆಪಿಯ ಗೃಹ ಮಂತ್ರಿ ಅಮಿತ್ ಷಾ ಸಂಸತ್ತಿನಲ್ಲಿ ಆಡಿರುವ ಉದ್ದೇಶಪೂರ್ವಕ ಮಾತುಗಳಾಗಿವೆ. ಗೌರವಾನ್ವಿತ ಪದವಿಯನ್ನು ಅಲಂಕರಿಸಿರುವ ಅಮಿತ್ ಷಾ ಪುಡಿ ರೌಡಿಯಂತೆ ದೇಶದ ಕೇಂದ್ರ ಸ್ಥಾನವಾದ ಸಂಸತ್ತಿನಲ್ಲಿ ಅಂಬೇಡ್ಕರ್ ಕುರಿತು ಆಡಿರುವ ಮಾತುಗಳು ಆತನ ವಿಷಯುಕ್ತ ಮನಸ್ಸನ್ನು ಬಹಿರಂಗಪಡಿಸಿದೆ. ದೆಹಲಿಯ ಸಂಸತ್ತಿನಲ್ಲಿ ಮಾತನಾಡುತ್ತಾ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಎಂದು ಹೇಳುವುದು ಇಂದು ಫ್ಯಾಷನ್ ಆಗಿದೆ. ಇಷ್ಟು ಬಾರಿ ದೇವರ ಹೆಸರು ಹೇಳಿದ್ದರೆ ಏಳೇಳು ಜನ್ಮಕ್ಕೂ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಎಂದು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವ ಅಮಿತ್ ಷಾ ಸ್ವಲ್ಪವೂ ಹಿಂಜರಿಕೆ ಇಲ್ಲದೆ ತನ್ನ ಮಾತುಗಳನ್ನು ಸಮರ್ಥಿಸಿಕೊಂಡಿದ್ದಾನೆ. ಈತನ ದೇಶದ್ರೋಹಿ ಮಾತುಗಳನ್ನು ಖಂಡಿಸಬೇಕಾಗಿದ್ದ ದೇಶದ ಪ್ರಧಾನಿ ನರೇಂದ್ರ ಮೋದಿ ಆತನ ಬೆನ್ನಿಗೆ ನಿಂತಿದ್ದಾರೆ. ಇಂತಹವರಿಂದ ನಾವು ಪಶ್ಚಾತ್ತಾಪ ಅಥವಾ ನ್ಯಾಯವನ್ನು ಬಯಸಲು ಸಾಧ್ಯವೇ? ಇವರನ್ನು ಸಾಕಿ ಸಲಹುತ್ತಿರುವ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರ ಈ ಹಿಂದಿನಿಂದಲೂ ಅಂಬೇಡ್ಕರ್ ಅವರನ್ನು ಹೀಯಾಳಿಸುತ್ತಲೇ ಬಂದಿದೆ.
ಅಂಬೇಡ್ಕರ್ ಮತ್ತು ಅಸ್ಪೃಶ್ಯರ ಮೇಲೆ ಹಣವನ್ನು ಖರ್ಚು ಮಾಡುವುದೆಂದರೆ ಹಾವಿಗೆ ಹಾಲೆರೆದಂತೆ ಎಂದಿದ್ದ ಹಿಂದೂ ಮಹಾಸಭಾದ ಮೂಂಜೆಯ ಸಂತತಿಗೆ ಅಂಬೇಡ್ಕರ್ ಎಂದಿಗೂ ಶತ್ರುವಂತೆ ಕಂಡವರೇ. ಅಂಬೇಡ್ಕರ್ ಮನಸ್ಥಿತಿಯನ್ನು ಸುಟ್ಟರೆ ಈ ಸಂಘ ಪರಿವಾರ ದೇಶದ್ರೋಹಿಗಳು ಮನಸ್ಥಿತಿಯನ್ನು ಅತ್ಯಂತ ಪೂಜನೀಯ ಗ್ರಂಥವೆಂದರು. ಅಂಬೇಡ್ಕರ್ ಜಾತಿ ವಿನಾಶ ಎಂದರೆ ಈ ಸನಾತನಿಗಳು ಜಾತಿ ಪದ್ಧತಿಯೇ ಶ್ರೇಷ್ಠವೆಂದರು. ಅಂಬೇಡ್ಕರ್ ಹಿಂದೂ ಕೋಡ್ ಬಿಲ್ ಮೂಲಕ ಮಹಿಳೆಯರಿಗೆ ಘನತೆ ತರಲು ಹೊರಟರೆ ಈ ಆರ್ ಎಸ್ ಎಸ್ ಕಾರ್ಯಕರ್ತರು ಅಂಬೇಡ್ಕರ್ ಭಾವಚಿತ್ರವನ್ನೇ ಸುಟ್ಟು ಪ್ರತಿಭಟನೆ ಮಾಡಿದರು. ಭೀಮಾ ಕೊರೆಗಾಂವ್ ವಿಜಯೋತ್ಸವ ಆಚರಿಸಿದ ಅಂಬೇಡ್ಕರ್ ಅವರನ್ನು ವಿಕೃತ ಎಂದು ಕರೆದ ಪಾಪಿಗಳು ಇಂತಹ ಅಂಬೇಡ್ಕರ್ ದ್ರೋಹಿಗಳು ಎಂದಾದರೂ ಅವರನ್ನು ಎದೆಗೆ ಹಾಕಿಕೊಳ್ಳುವುದುಂಟೆ? ಅಂಬೇಡ್ಕರ್ ಪ್ರಜ್ಞೆಯ ದಲಿತರನ್ನು ಅಪ್ಪಿಕೊಳ್ಳುವುದುಂಟೆ? ಇಲ್ಲವೇ ಇಲ್ಲ. ಅಂಬೇಡ್ಕರ್ ಎಂದರೆ ಇವರಿಗೆ ದುಸ್ವಪ್ನ. ಹಾಗಾಗಿ ಅವರನ್ನು ಗುಪ್ತವಾಗಿ ನಾಗಪುರದ ಕಚೇರಿ ಸಭೆಗಳಲ್ಲಿ ಹೀಗಳೆಯುತ್ತಿದ್ದರು. ಇಂದು ಸಂಸತ್ತಿನಲ್ಲಿಯೇ ವ್ಯಂಗ್ಯವಾಡುತ್ತಿದ್ದಾರೆ. ಇವರ ತಾಳಕ್ಕೆ ತಕ್ಕಂತೆ ಕುಣಿಯುವ ದಲಿತ ನಾಯಕರನ್ನು ಸಾಕಿಕೊಂಡಿದ್ದಾರೆ. ಪಾಪ ಅಂತಹವರಿಗೆ ಇಂದಲ್ಲ ನಾಳೆ ಈ ದಲಿತ ದ್ರೋಹಿಗಳ ಬಣ್ಣ ತಿಳಿದೇ ತಿಳಿಯುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ದೇಶಾದ್ಯಂತ ದಲಿತ ಸಂಘರ್ಷ ಸಮಿತಿಯಂತೆ ದಲಿತ ಚಳುವಳಿಯು ಸಿಡಿದೆದ್ದಿತ್ತು. ಈ ವಿದ್ಯಮಾನದಿಂದಾಗಿ ಭಾರತದ ಪಟ್ಟಭದ್ರ ಮನುವಾದಿಗಳು ಬೆಚ್ಚಿಬಿದ್ದರು. ಅಂಬೇಡ್ಕರ್ ಅವರ ಬರಹ ಮತ್ತು ಭಾಷಣಗಳು ಮನೆ ಮನ ತಲುಪಿದವು. ಸಾಮಾಜಿಕ ರಾಜಕೀಯವಾಗಿ ಅಂಬೇಡ್ಕರ್ ಚಿಂತನೆ ದೇಶಾದ್ಯಂತ ಹರಡಿತು. ಮೇಲ್ಜಾತಿ ಮೇಲ್ವರ್ಗದ ಯಜಮಾನಿಕೆಯನ್ನು ಪ್ರಶ್ನಿಸಿತು. ಇದನ್ನು ಕಂಡು ವೋಟ್ ಬ್ಯಾಂಕ್ ರಾಜಕಾರಣ ಮಾಡುವವರು ಒಂದೆಡೆ ಬೆಚ್ಚಿಬಿದ್ದರೆ ಮತ್ತೊಂದು ಕಡೆ ಕೋಮುವಾದಿ ರಾಜಕಾರಣ ಮಾಡುವವರು ಬೆಚ್ಚಿಬಿದ್ದರು. ಇದುವರೆಗೆ ಕಾಪಾಡಿಕೊಂಡು ಬಂದಿರುವ ಬ್ರಾಹ್ಮಣ್ಯ ಬುನಾದಿಯ ಜಾತಿ ಪದ್ಧತಿಯು ಅದೆಲ್ಲಿ ಅಲುಗಾಡುತ್ತದೆಯೋ ಎಂದು ಚಿಂತೆಗೀಡಾದರು. ದಲಿತರನ್ನು ಒಲಿಸಿಕೊಂಡು ಜಾತಿ ಪದ್ಧತಿಯನ್ನು ಉಳಿಸಿಕೊಳ್ಳುವ ಸಂಚು ರೂಪಿಸಿದರು. ಈ ಸಂಚಿನ ಭಾಗವಾಗಿಯೇ ನಿರಂತರವಾಗಿ ಅಂಬೇಡ್ಕರ್ ದಲಿತ ದ್ರೋಹಿಗಳಾಗಿರುವ ಆರ್ ಎಸ್ ಎಸ್ ಬಿಜೆಪಿ ದಲಿತರನ್ನು ಬಲೆಗೆ ಹಾಕಿಕೊಳ್ಳಲು ಅಂಬೇಡ್ಕರ್ ಆರಾಧನೆ ಆರಂಭಿಸಿತು. ಪಂಚತೀರ್ಥವೆಂಬ ನಾಟಕವಾಡಿತು. ಬಾಬಾ ಸಾಹೇಬ್ ಎಂದು ಬಾಯಿ ತುಂಬ ಕರೆಯಿತು. ಆದರೆ ಇದೆಲ್ಲವೂ ದಲಿತರನ್ನು ಬಲೆಗೆ ಹಾಕಿಕೊಳ್ಳುವ ಸಂಚುಗಳೆಂದು ತಿಳಿಯಲು ಬಹಳ ದಿನ ಬೇಕಾಗಲಿಲ್ಲ. ಜಾತಿ ವಿಷದಿಂದ ತಪ್ಪಿಸಿಕೊಳ್ಳಲು ಮತಾಂತರವಾಗುವ ದಲಿತರನ್ನು ಜೈಲುಗಟ್ಟುತ್ತಾ, ಗೋರಾಜಕಾರಣ ಮಾಡಿ ದಲಿತರನ್ನು ಥಳಿಸುತ್ತಾ ಕೊಲ್ಲುತ್ತಾ, ದೇಗುಲ ಪ್ರವೇಶ ಮಾಡುವ ದಲಿತರ ಜೀವಂತ ದಹನ ಮಾಡುತ್ತಾ, ತಲೆ ಒಡೆಯುತ್ತಾ, ಮೇಲ್ಜಾತಿ ಹೆಣ್ಣನ್ನು ಪ್ರೀತಿ ಮಾಡಿದ್ದಕ್ಕೆ ಕೊಲ್ಲುತ್ತಾ, ವಾಚ್ ಕಟ್ಟಿದ್ದಕ್ಕೆ, ಕುದುರೆ ಹತ್ತಿದ್ದಕ್ಕೆ, ಅಂಬೇಡ್ಕರ್ ರಿಂಗ್ ಟೋನ್ ಇಟ್ಟುಕೊಂಡಿದ್ದಕ್ಕೆ ಜೀವ ತೆಗೆಯುತ್ತಾ ಸಾಗಿದ ಜಾತಿವಾದಿಗಳ ಜೊತೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಈ ಸಂಘ ಪರಿವಾರದ ದುಷ್ಟರು ಕೈಜೋಡಿಸಿದ್ದರು. ದಲಿತರ ಮೇಲಿನ ದೌರ್ಜನ್ಯಗಳು ಮುಗಿಲು ಮುಟ್ಟಿವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ದೇಶದ ಪ್ರಧಾನಿಯಾದ ಮೇಲೆ ಇಡೀ ದೇಶವನ್ನೇ ಹಿಂಚಲನೆಗೆ ದೂಡಲಾಗಿದೆ. ಚಾತುರ್ವರ್ಣ ವೈದಿಕ ಸಿದ್ಧಾಂತ ಪ್ರತಿಪಾದಕರ ಮೋದಿ ಮತ್ತು ಅಮಿತ್ ಶಾ ಸಾಂವಿಧಾನಿಕವಾಗಿ ಮತ್ತು ಪ್ರಜಾಸತ್ತಾತ್ಮಕವಾಗಿ ಆಡಳಿತ ನಡೆಸದೆ ಆದಾಯ ತೆರಿಗೆ ಇಲಾಖೆ ಜಾರಿ ನಿರ್ದೇಶನಾಲಯ ಮತ್ತು ಕೇಂದ್ರ ತನಿಖಾ ದಳ ಬಳಸಿಕೊಂಡು ಇಡೀ ದೇಶವನ್ನು ಭಯ ಮತ್ತು ತಲ್ಲಣಗಳಿಗೆ ಈಡು ಮಾಡಿದ್ದಾರೆ. ಎಲ್ಲ ಪ್ರಜಾಸತ್ತಾತ್ಮಕ ಮತ್ತು ಸಾಂವಿಧಾನಿಕ ಸಂಸ್ಥೆಗಳನ್ನು, ಮೌಲ್ಯಗಳನ್ನು ನಾಶ ಮಾಡುತ್ತಿದ್ದಾರೆ. ವಿರೋಧ ಪಕ್ಷಗಳ ನಾಯಕರನ್ನು ಗುರಿಯಾಗಿಸಿ ಸುಳ್ಳು ಮೊಕದ್ದಮೆಗಳನ್ನು ಹೂಡಿ ಕಾನೂನನ್ನು ದುರುಪಯೋಗಪಡಿಸಿಕೊಂಡು ಅವರನ್ನೆಲ್ಲ ಜೈಲಿಗೆ ತಳ್ಳಲಾಗುತ್ತಿದೆ, ಇಲ್ಲವೇ ಬೆದರಿಸಿ ಬಾಯಿ ಮುಚ್ಚಲಾಗುತ್ತಿದೆ. ಕರ್ನಾಟಕದಲ್ಲಿ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದ ಸರ್ಕಾರವನ್ನು ಕೆಡವಲು ಪಿತೂರಿಗಳನ್ನು ಮಾಡಲಾಗುತ್ತಿದೆ. ತಮ್ಮ ಇಡೀ ಸಾರ್ವಜನಿಕ ಬದುಕಿನಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿಯೂ ಇಲ್ಲದ ಸಾರ್ವಜನಿಕ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಇಲ್ಲಸಲ್ಲದ ಆಪಾದನೆ ಮಾಡಲಾಗುತ್ತಿದೆ. ಅವರಿಗೆ ನೇರವಾಗಿ ಸಂಬಂಧವೇ ಇಲ್ಲದ ಮೂಢ ಹಗರಣಗಳಲ್ಲಿ ಸಿಲುಕಿಸಿ ಸರ್ಕಾರವನ್ನು ಬೀಳಿಸುವ ಹುನ್ನಾರ ಮಾಡಲಾಗುತ್ತಿದೆ. ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ ಜಾತಿವಾದಿ, ಕೋಮುವಾದಿ ದುರಾಡಳಿತ ವಿರುದ್ಧ ಗಟ್ಟಿಯಾಗಿ ದನಿ ಎತ್ತುತ್ತಿರುವ ಮಲ್ಲಿಕಾರ್ಜುನ ಖರ್ಗೆಯವರನ್ನು ಎದುರಿಸಲಾಗದೆ ಹೇಡಿಗಳಂತೆ ಅವರ ಮಗ ಪ್ರಿಯಾಂಕ ಖರ್ಗೆ ವಿರುದ್ಧ ಸುಳ್ಳು ಆರೋಪ ಹೊರಿಸಿ ಸ್ವಾಭಿಮಾನಿ ದಲಿತ ಯುವ ನಾಯಕರ ಬಾಯಿ ಮುಚ್ಚಿಸಲು ಮುಂದಾಗಿವೆ. ಆದರೆ ಅಂಬೇಡ್ಕರ್ ಪ್ರಜ್ಞೆಯುಳ್ಳ ದಲಿತ ಬಂಧುಗಳು ಇಂತಹ ಪೊಳ್ಳು ಬೆದರಿಕೆಗೆ ಬಗ್ಗುವವರಲ್ಲ. ಅನ್ಯಾಯದ ವಿರುದ್ಧ ತಲೆ ಎತ್ತಿ ಹೋರಾಡುವುದು ರಕ್ತಕಂಟಿದ ಇತಿಹಾಸವಾಗಿದೆ. ಅಮಿತ್ ಶಾ ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿ ನೆಮ್ಮದಿಯ ನಿದ್ದೆಗೆ ಜಾರಿರಬಹುದು. ಆದರೆ ಆತ ಪ್ರತಿನಿಧಿಸುತ್ತಿರುವ ಪಕ್ಷ ಬಲಪಂಥೀಯ ಸಿದ್ಧಾಂತ, ಜಾತಿವಾದಿ, ಕೋಮುವಾದಿ, ವಿಭಜನೆ ರಾಜಕೀಯ ಇನ್ನು ಮುಂದೆ ಈ ನೆಲದಲ್ಲಿ ನಡೆಯುವುದಿಲ್ಲ. ನಮ್ಮ ಅಂಬೇಡ್ಕರ್ ಅವರಿಗೆ ಮಾಡಿದ ಅವಮಾನವನ್ನು ನಾವು ಶತ ಶತಮಾನಗಳವರೆಗೆ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತೇವೆ. ಈ ಕೆಟ್ಟ ಹುಳುಗಳ ಸಿದ್ಧಾಂತವನ್ನು ಬುಡಸಮೇತ ಕಿತ್ತು ಬಿಸಾಕಲು ಇಡೀ ದೇಶದ ಮನುಷ್ಯರಿಗೆ ಕರೆ ಕೊಡುತ್ತೇವೆ. ಅಂಬೇಡ್ಕರ್ ಎಚ್ಚರಿಸಿದಂತೆ ಹಿಂದೂ ಮಹಾಸಭಾ ಮತ್ತು ಆರ್ ಎಸ್ ಎಸ್ ನಂತಹ ಪ್ರತಿಗಾಮಿ ಶಕ್ತಿಗಳೊಂದಿಗೆ ಕೈಜೋಡಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಬನ್ನಿ ಬಂಧುಗಳೇ, ಬೃಹತ್ ಪ್ರತಿಭಟನೆ ಮಾಡೋಣ, ಅಂತಿಮ ಹಣಾಹಣಿಗೆ ಸನ್ನದ್ಧರಾಗೋಣ, ಮನುವಾದಿಗಳ ಸೊಕ್ಕಡಗಿಸೋಣ.